ರೀಸನ್.
ಸಾಮಾನ್ಯವಾಗಿ ಕಲಾವಿದರಿಗೆ ಅದು ಕಷ್ಟ. ಬ್ಯಾಕ್ ಸ್ಟೆಪ್ ಆದ ತಕ್ಷಣ ಅರಗಿಸ್ಕೊಳಕ್ಕೆ ಅಷ್ಟು ಈಸಿ ಅಲ್ಲ ಸುನೀಲ್.
ಸಿ, ಈಗ ನಾವು ಎಕ್ಸಾಮ್ ಬರೆಯೋರಲ್ಲಿ ಈ ಎರಡು ರೀತಿ, ನೈಂಟಿ ನೈನ್ ಪರ್ಸೆಂಟ್ ತೆಗೆದು ನಾನು ಫಸ್ಟ್ ಇನ್ the class ಆಗಬೇಕು ಅನ್ನೋರು ಒಬ್ಬರು,
ಹ್ಮ್ ಹ್ಮ್
ನೈಂಟಿ ಸಿಕ್ಸ್ ಪರ್ಸೆಂಟ್ ಬಂದರೂ ಸಾಕು, ಏನು ತೊಂದರೆ ಇಲ್ಲ, ನನಗೆ ಎಂಟನೇ ರ್ಯಾಂಕ್ ಬಂದರೂ ಪರವಾಗಿಲ್ಲ, ನೈಂಟಿ ಫೈವ್ ಪರ್ಸೆಂಟ್ಗಿಂತ ಜಾಸ್ತಿನೇ ತಾನೇ, ಅದು ನನ್ನ ಯಶಸ್ಸೇ ಅನ್ನೋ. ನಾನು ಆ ಥರ ಪೈಕಿ ನಾನು ನೈಂಟಿ ನೈನ್ ಪರ್ಸೆಂಟ್ಗೆ ಯಾವತ್ತೂ ಏಮು ಮಾಡಿಲ್ಲ. ನೈಂಟಿ ನೈನ್ ಪರ್ಸೆಂಟ್ಗೆ ಅಂತ ಏಮ್ ಮಾಡಿದ್ರು it is only for that number, not for that number one position. Number one ಪೊಸಿಷನ್ಗೆ, ಈ ನಂಬರ್ ಟೂ ತ್ರೀ ಫೋರ್ ಈ ಪೊಸಿಷನ್ಸ್ಗೆ ನಾನು ಯಾವತ್ತೂ ಇಷ್ಟಪಟ್ಟು ಬಂದವನಲ್ಲ.
ಬಟ್ ಯಾರ ಮೇಲಾದ್ರು ಕೋಪ ಬಂದಿದ್ದುಂಟಾ? ಯಾರನ್ನಾರು ದೂಷಿಸ್ಬೇಕು ಅಂತಿತ್ತ?
ದೂಷಿಸಬೇಕು ಅನ್ನುವಂಥದ್ದಲ್ಲ. ಸಿ, ಕೆಲವೊಂದು ಸರ್ತಿ ಕೆಲವು ಕೆಲವು ಕೆಲವರ ಇತಿಮಿತಿಯಲ್ಲಿ ಕೆಲವರು ಕೆಲಸ ಮಾಡ್ತಾರೆ. ಇತಿಮಿತಿಗಳಲ್ಲಿ ಕೆಲಸ ಮಾಡೋದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಎಲ್ರಿಗೂ ನನ್ನಷ್ಟೇ ಶಕ್ತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಎಲ್ರಿಗೂ ನನ್ನಷ್ಟೇ ಯುಕ್ತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ತಪ್ಪು ಅಂತ ಯಾವಾಗ ಆಗುತ್ತೆ ಅಂತಂದರೆ, ನಾವಿಬ್ಬರು ಸೇರಿ ಏನೋ ಒಂದು ಜೊತೆಗಾರಿಕೆಯಲ್ಲಿ ಕೆಲಸ ಮಾಡ್ತೀವಿ ಅಂತ ಒಂದು ಒಪ್ಪಂದ ಮಾಡಿಕೊಂಡಾಗ ನಿಮ್ಮಲ್ಲಿ ಶಕ್ತಿ ಯುಕ್ತಿ ಜಾಸ್ತಿ ಇರಲಿ ಕಡಿಮೆ ಇರಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಹ್ಮ್
ಪ್ರಾಮಾಣಿಕತೆ ಕಡಿಮೆ ಇದ್ದರೆ ಅದು ತಪ್ಪಾಗ್ಬಿಡುತ್ತೆ, ಅದು ಮೋಸ ಆಗುತ್ತೆ. ನನ್ನ ಪ್ರಾಮಾಣಿಕತೆಗೆ ನಿಮ್ಮ ಪ್ರಾಮಾಣಿಕತೆ ಮ್ಯಾಚ್ ಆಗಲಿಲ್ಲ ಅಂತಂದರೆ ಅದು ಕಷ್ಟ, ಅದು ಮೋಸ ಆಗಿಬಿಡುತ್ತೆ. ಸೊ ಆ ಪ್ರಾಮಾಣಿಕತೆಯ ಕೊರತೆ ಕೆಲವೊಂದು ಸರ್ತಿ ನನ್ನನ್ನು ಕಾಡಿದ್ದುಂಟು. ನಾನು ಎಷ್ಟು ಪ್ರೀತಿಯಿಂದ ಎಷ್ಟು ನಿಷ್ಠೆಯಿಂದ ನನ್ನ ಕೆಲಸವನ್ನು ಮಾಡಿದ್ನೋ ಅಷ್ಟೇ ಪ್ರೀತಿ ನಿಷ್ಠೆಯಿಂದ ಅಷ್ಟೇ ಪ್ರಾಮಾಣಿಕತೆಯಿಂದ ಇನ್ನೊಬ್ಬರು ಆ ಕೆಲಸ ಅವ್ರ ಕೆಲಸವನ್ನು ಮಾಡಲಿಲ್ಲ ಅನ್ನೋವಂಥ ಹಲವಾರು ಸನ್ನಿವೇಶಗಳು ಹುಟ್ಕೊಳ್ತು. ಅದರಿಂದಾಗಿ ಸಿನಿಮಾಕ್ಕೆ ಹೊಡೆತ ಬಿದ್ದಿದ್ದು ಹೌದು, ಸಿನಿಮಾ ಹೊಡೆತ ಬಿದ್ದಿದ್ದರಿಂದ ನನಗೆ ಹೊಡೆತ ಬಿದ್ದಿದ್ದು ಹೌದು. ಬಟ್ ಅಗೇನ್ ನಾನು ಅದೇ ಎಲ್ಲವನ್ನೂ ನಾನು ಸಮಾನವಾಗಿ ಸ್ವೀಕರಿಸೋ ಸ್ವಭಾವ ಬೆಳೆಸ್ಕೊಂಡ್ಬಿಟ್ಟಿದ್ದೆ.
ಬಟ್ ನೀವು ಹೇಳಿ ಬಂದ್ರ ಹೇಳಲೇ ಇಲ್ವಾ?
ಕೆಲವರಿಗೆ ಸಾಧ್ಯ ಇದ್ದಾಗೆ ಹೇಳಿದ್ದೇನೆ, ನನ್ನ ರೀತಿಯಲ್ಲಿ ಹೇಳಿದ್ದೇನೆ, ಅದು ಅರ್ಥ ಆಗಿರುತ್ತೋ ಇಲ್ಲೋ ಹೇಳೋಕ್ಕಾಗಲ್ಲ.
ವಿಮುಖರಾಗ್ಬಿಟ್ರಿ ಸಿನಿಮಾ ರಂಗದಿಂದ, ಬೇಡ ಸಾಕು.
ಎಸ್, ಬೇಡ ಅನಿಸ್ತು, ಬೇಡ ಅನ್ನಿಸ್ತು.
What a big step again.
ಇಲ್ಲ, because ಅದೇ ನಾನು ಹೇಳದ್ನಲ್ಲ, ಈಗ ಈಗ ನಾನು ಹರೀಶ್ ಒಟ್ಟಿಗೆ ಕೆಲಸ ಮಾಡಬೇಕು, ಹರೀಶ್ ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ ಕೆಲಸ ಮಾಡೋಕ್ಕೆ.
ಹ್ಮ್
ನಾನು ಕೆಲಸ ಮಾಡಬೇಕು ಅಂತಂದರೆ ಹರೀಶ್ ಜೊತೆನೇ ಕೆಲಸ ಮಾಡಬೇಕು. ಹಾಗಾದ್ರೆ ನಂಗೆ ಆ ಕೆಲಸನೇ ಬೇಡ. ನನಗೆ ಹರೀಶ್ಗೆ ಆಗ ಬರಲ್ಲ ಅಂತ ಗೊತ್ತಾಯಿತು, ನನ್ನ ಪ್ರಾಮಾಣಿಕತೆ ಎಷ್ಟು ಅವ್ರ ಪ್ರಾಮಾಣಿಕತೆ ತೋರಿಸಲ್ಲ ಅಂತ ಗೊತ್ತಾಯಿತು.
ಹ್ಮ್ ಹ್ಮ್
ಮತ್ತಿರಿಗೆ ಅದನ್ನೇ ಮಾಡ್ಕೊಂಡು ಏನು ಪ್ರಯೋಜನ, ಬೇಡ ಅಂತ ಬಿಟ್ಬಿಟ್ಟೆ ಅಷ್ಟೇ.
ಬೇಡ ಬೇಡ
It it was quite simple for me because again ಅದೇ ನಾನು ನನ್ನ ಸ್ಟಾರ್ಡಮನ್ನಾಗಲಿ ನನ್ನ ಇದನ್ನಾಗಲಿ ಸೀರಿಯಸ್ ಆಗಿ ತೊಗೊಂಡು, ಓ ಇದು ನನ್ನ ಟೆರಿಟ್ರಿ, ಇದು ನನ್ನ ಇದು, ನಾನು ಇದನ್ನು ಬಿಟ್ಕೊಡಲ್ಲ, ನಾನು ಇಲ್ಲೇ ಇರ್ತೀನಿ ಅನ್ನೋ ಛಲ ತೋರಿಸಿದ್ದಿದ್ರೆ ಮೇ ಬಿ ಫಲಿತಾಂಶ ಬೇರೆ ಆಗಿರೋದೇನೋ.
ಆಗಿದ್ದಾಗ್ಲಿ ಇಲ್ಲೇ ಇರ್ತೀನಿ ನಾನು, ಜಾಂಡ ಉಡ್ತೀನಿ.
ಪರಿಣಾಮಗಳು ಬೇರೆ ಆಗಿರೋದೇನೋ, ದುಷ್ಪರಿಣಾಮಗಳು ಆಗಿರೋದೇನೋ, ನನಗೆ ಅದನ್ನೆಲ್ಲ ಚಾನ್ಸೇ ತೊಗೊಳಕ್ಕೆ ಇಷ್ಟ ಆಗಲಿಲ್ಲ.
ಇಲ್ಲಿ ಎಫೆಕ್ಟ್ ಮಾಡಲಿಲ್ವ ಯಾವುದು?
ಇಲ್ಲಿ ಎಫೆಕ್ಟ್ ಮಾಡ್ತು.
ಇಲ್ಲಿ ಎಫೆಕ್ಟ್ ಮಾಡಿ.
ಸೊ ಇಲ್ಲಿ ತುಂಬ ಜಾಸ್ತಿ ಎಫೆಕ್ಟ್ ಮಾಡೋಕ್ಕೆ ಬಿಟ್ಟರೆ ಒಂದಲ್ಲ ಒಂದಿನ ಇಲ್ಲಿಗೆ ಜಾಸ್ತಿ ಎಫೆಕ್ಟ್ ಆಗುತ್ತೆ. ಸೊ ಇಲ್ಲಿಗೆ ಎಫೆಕ್ಟ್ ಆದಾಗಲೇ ಬಿಟ್ಬಿಟ್ಟೆ ನಾನು, ಇಲ್ಲಿ ತನಕ ತೊಗೊಳೋದು ಬಾರದು ಅಂತ.
You know the good part, ಯಾಕೆ Sunil Rao ಇಷ್ಟ ಆಗ್ತಾರೆ ಜನಗಳಿಗೆ ಅಂದರೆ, ಒಂದಷ್ಟು ವರ್ಷ Sunil Rao ಕಾಣಿಸದೇ ಇದ್ದಾಗ ಸುನೀಲ್ ಎಲ್ಲಿದ್ದೀರಾ, ಸುನೀಲ್ ಎಲ್ಲಿದ್ದೀರಾ, ಸುನೀಲ್ ಎಲ್ಲಿದ್ದೀರಾ, ಮೇಡ್ that impression ಇದೆಯಲ್ಲ, it's big thing.
I mean again if you if you say so then again ನಾನು ಮಾಡಿದ ಆಯ್ಕೆಗಳೇ ಅದಕ್ಕೆ ಕಾರಣ ಅಂತ ಅನಿಸುತ್ತೆ.
ಏನು ಆಯ್ಕೆ ಇತ್ತು? ಬಟ್ ಅವಾಗ ಏನು ಆಯ್ಕೆ ಇತ್ತು?
ಏನೂ ಇಲ್ಲ ಆ್ಯಕ್ಚುಲಿ. ನಾನು ಸಂಗೀತಕ್ಕೆ ವಾಪಸ್ ಹೊಟ್ಟೋದೆ ಆ ಟೈಮಲ್ಲಿ.
ಟೂ ತೌಸಂಡ್ ಟೆನ್ ಆದಮೇಲೆ.
ಟೂ ತೌಸಂಡ್ ಟೆನ್ ಆದಮೇಲೆ ಶೋಸ್ ಮಾಡ್ತಾಯಿದ್ದೆ.
ಕರೆಕ್ಟು.
ನಾನು ಹೇಳಿದ್ನಲ್ಲ, ನಮ್ಮ ಅರುಣ್ ಆ್ಯಂಡ್ ಗ್ಯಾಂಗ್, ನನ್ನ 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 ಮ್ಯೂಸಿಕ್ ಮ್ಯೂಸಿಷಿಯನ್ ಫ್ರೆಂಡ್ಸು ದೊಡ್ಡ ಮನ್ಸು ಮಾಡಿ ನನ್ನನ್ನು ಶೋಸ್ಗೆ ಅದಕ್ಕೆ ಇದಕ್ಕೆ ಕರೆಯೋರು.
ಹ್ಞೂ you back on music.
ಅವ್ರದ್ದು ಯಾವುದೋ ಶೋಸ್ ಇದ್ದಾಗ ಹಾಡ್ತೀಯ ಬಾರೋ ಅಂತ ಕೇಳೋ ಕೇಳೋರು. ನನಗೆ ಸಂಗೀತ ಅಂದರೆ ಸಂತೋಷ.
ಒಂದಷ್ಟು ಜನ ಗೆಳೆಯ ಗೆಳೆಯ ಗೆಳತಿಯರಿದ್ದಾರೆ ನನಗೂ ಸುನೀಲ್ಗೂ ಮ್ಯೂಸಿಕ್ ಇಂಡಸ್ಟ್ರಿಲಿ, ಅರ್ಚನಾ ಉಡುಪ ಆದಿಯಾಗಿ.
ಕರೆಕ್ಟ್.
ಹಾಂ ಹಾಂ ಅರುಣ,
ಅರ್ಚನಾ, ಅರುಣ, ನಮ್ಮ ಅವರೆಲ್ಲ ನಮ್ಮ ಬಾಲ್ಯ ಸ್ನೇಹಿತರು ಅನ್ನೋದನ್ನು ಅನ್ನೋದನ್ನು ಬದಿಗಿಟ್ಬಿಟ್ರೆ ಸಂಗೀತ ಕ್ಷೇತ್ರದಲ್ಲಿ ದಿಗ್ಗಜರವರು ಇವಾಗ ಈಗ.
ಹಾಂ
ಬಟ್ ಆ ಟೈಮ್ನಲ್ಲಿ ಕೂಡ ನನ್ನ ಸ್ನೇಹಕ್ಕೋಸ್ಕರ ಅಂತ ಕೆಲವೊಂದು ಕಡೆ ನನ್ನನ್ನು ಕರೆಯೋದಿರಲಿ, ಈ ಥರದ್ದಿರಲಿ, just to keep me engaged.
engage
ಅಂದರೆ ಎಂಗೇಜ್ಡ್ ಅಂದರೆ ಕೆಲಸ ಕೊಡಬೇಕು ಅಂತ ಅಲ್ಲ, because they saw the singer in me, they said okay this fellow is free, let's call him, he also enjoys it and they enjoy my company.
just calling.
Pallavi ಇರ್ಬೋದು, ಪಲ್ಲವಿ ನಾನು ಒಟ್ಟಿಗೆ ಓದ್ದವರು, ಅರುಣ ನಾನು ಒಟ್ಟಿಗೆ ಬೆಳೆದವರು, ಅರ್ಚನಾ ನಾನು ಒಟ್ಟಿಗೆ ಬೆಳೆದವರು. So they all knew that ನನ್ನ ನನ್ನಲ್ಲಿದ್ದ ಮ್ಯೂಸಿಷಿಯನ್ ತುಂಬ ಜೀವಂತವಾಗಿ ಇದ್ದ ಇನ್ನೂ ಆ್ಯಂಡ್ ಹೊರಗಡೆ ಬರೋಕ್ಕೆ ಕಾಯ್ತಾ ಇದ್ದ ಅವಕಾಶಗಳಿಗೆ ಅಂತ. ಆ ಟೈಮ್ನಲ್ಲಿ ಎಲ್ಲ ದೊಡ್ಡ ಮನ್ಸು ಮಾಡಿ ನನಗೆ ಒಂದಷ್ಟು ಅವಕಾಶಗಳು ಕೊಟ್ಟರು. ನಾನು ಆಗಾಗ್ಗೆ ಅವ್ರಿಗೆ ಅವ್ರ ಶೋಸಲ್ಲೆಲ್ಲ ಹಾಡ್ತಾ ಇದ್ದೆ, ನನ್ನದೇ ಶೋಸ್ ಮಾಡ್ತಾ ಇದ್ದೆ, ಕಾರ್ಪೊರೇಟ್ ಶೋಸ್ ಮಾಡ್ತಾ ಇದ್ದೆ.
ನಾನೇ ಕಂಪೇರಿಂಗ್ ಮಾಡ್ತಾ ಇದ್ದೆ,
ಎಷ್ಟೊಂದು ಶೋಸಲ್ಲಿ ನೀವೇ ಆ್ಯಂಕರ್ ಮಾಡಿದ್ದೀರಿ ಅಲ್ವಾ?
ಆ್ಯಂಕರಿಂಗ್ ಮಾಡ್ತಿದ್ದೆ.
ನನಗೆ ಅದು ಸಂತೋಷ, ನನಗೆ ಅದು ಸಾರ್ಥಕತೆ.
ಯಾವಾಗಲೂ biggest strength is our family.
Correct
ಯಾರಿಗೇ ಆದರೂ ಅಷ್ಟೇ, ನನಗಾದರೂ ಅಷ್ಟೇ, ನಿಮ್ಗಾದ್ರೂ ಅಷ್ಟೇ, ಯಾರಿಗೇ ಆದರೂ ಅಷ್ಟೇ.
ಕರೆಕ್ಟ್.
ಗೆದ್ದಾಗ ನಮ್ಮ ಜೊತೆ ಇರ್ತಾರೆ, ಸೋಲ್ತಾಗೂ ನಮ್ಮ ಜೊತೆ ಇರ್ತಾರೆ. ದೊಡ್ಡ
ಸೋತಾಗ್ಲೂ ನಮ್ಮ ಜೊತೆ ಇರೋದು family ಮಾತ್ರ, ಗೆದ್ದಾಗ ಎಲ್ಲರೂ ಇರ್ತಾರೆ ಜೊತೆಗೆ.
ದೊಡ್ಡ ಮಟ್ಟ ದೊಡ್ಡ ಮಟ್ಟದಲ್ಲಿ ನಮಗೆ ಸ್ಫೂರ್ತಿ ಅಥವಾ ಶಕ್ತಿಯನ್ನು ತುಂಬಬಲ್ಲರು ಅಂತ. During that course family role ಏನಿತ್ತು ಸುನೀಲ್?
See, they were always very clear. See, ನನ್ನ ನಿಜ ಹೇಳಬೇಕು ಅಂತಂದರೆ ನಾನು ಸಿನಿಮಾ
ಬೋತ್ ಎರಡು ಹೇಳಿ, ಸೂಪರ್ ಸ್ಟಾರ್ ಆದಾಗ್ಲೂ ಅಥವಾ ಕೆಳಗೆ ಬಿದ್ದಾಗಲೂ.
ಇನ್ ಇನ್ಫ್ಯಾಕ್ಟ್ ನಾನು ಸಿನಿಮಾ ರಂಗ ಎಂಟರ್ ಆಗೋಕ್ಕೆ ಅಥವಾ ನಾನು ನಟನಾ ರಂಗ ಎಂಟರ್ ಆಗೋದು ನಮ್ಮಮ್ಮಂಗೆ ಅಷ್ಟೊಂದು ಏನು ಇಷ್ಟ ಇರಲಿಲ್ಲ. ನಮ್ಮಮ್ಮ ಯಾವಾಗಲೂ ನನ್ನನ್ನು ಒಬ್ಬ ಸಂಗೀತಗಾರನಾಗಿಯೇ ಕಂಡಿದ್ದಿದ್ದು, ಸಂಗೀತಗಾರನಾಗಿಯೇ ತಯಾರು ಮಾಡಬೇಕು ಅಂತ ಇದ್ದಿದ್ದು.
ಹ್ಞೂ ಹ್ಞೂ
ನಾನು ತಯಾರಾಗಿದ್ದು ಸಂಗೀತಗಾರನಾಗಿಯೇ. ಸೊ ನಮ್ಮಮ್ಮನಿಗೆ ಯಾವಾಗಲೂ ಆಸೆ ಇದ್ದಿದ್ದು ನಾನು ಸಂಗೀತಗಾರನಾಗಬೇಕು ಅನ್ನೋವಂಥದ್ದು ಒಂದು ಆಸೆ ಇತ್ತು. ಅದಕ್ಕೆ ವ್ಯತಿರಿಕ್ತವಾಗಿ ನಾನು ಆ್ಯಕ್ಟರ್ ಅಂತ ಆದೆ. ಬಟ್ then ನಮ್ಮಮ್ಮನಿಗೆ ಒಂದು ದೊಡ್ಡ ಗುಣ ಏನಂತಂದರೆ, ನೀನು ಏನನ್ನೇ ಮಾಡು, ಕರೆಕ್ಟಾಗಿ ಮಾಡು, ಅರ್ಧಂಬರ್ಧ ಮಾಡಬೇಡ, ಹಾಫ್ ಹಾರ್ಟೆಡಾಗಿ ಮಾಡಬೇಡ.
ಹಾಂ
ನೀನು ಧುಮುಕ್ತ್ಯಾ, ಆಳ ಗೊತ್ತಿರಲಿ ಗೊತ್ತಿಲ್ಲದೆ ಇರಲಿ, ಫುಲ್ ಹಾರ್ಟೆಡಾಗಿ ಧುಮುಕು. ಏನು ಮಾಡಿದ್ರು ಕರೆಕ್ಟಾಗಿ ಮಾಡು, ಏನು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡು ಅಂತ ಅಷ್ಟು confidence ತುಂಬೋದು.
You gone down ಅವಾಗ ಹೇಗಿತ್ತು?
When I went down also, ನೀನೇನು ಸಿ ನಾನು ಮಾಡಿದ ತಪ್ಪು ಅಂತೇನು ಸ್ವಯಂಕೃತ ಅಂತ ಒಂದೆರಡು ಮಾಡಿರ್ಬೋದು. ನೀನು ಏನೇ ತಪ್ಪು ಮಾಡಿದ್ರು ಅದು ನಿನ್ನ ಮಟ್ಟಿಗೆ ಸೀಮಿತವಾಗಿದೆ ತಾನೇ. ನಿನ್ನಿಂದ ಬೇರೆಯವ್ರ ಜೀವನ ಹಾಳಾಗಿಲ್ಲ, ನೀನು ಯಾರದ್ದೋ ದುಡ್ಡು ಎತ್ಕೊಂಡು ಪರಾರಿಯಾಗಿಲ್ಲ, ಯಾರದ್ದೋ ದುಡ್ಡನ್ನು ಹಾಳು ಮಾಡಿ ಅವರು ಅವರನ್ನು ಬೀದಿಗೆ ತಂದಿಲ್ಲ. So you have nothing to worry about, you have nothing to be ashamed of. ಮರ್ಯಾದೆ ಹೋಗುವಂಥ ಕೆಲಸ ಮಾಡಿಲ್ಲ, ಪ್ರಾಣ ಹೋಗುವಂಥ ಕೆಲಸ ಮಾಡಿಲ್ಲ, nothing to be ashamed of. ನೀನು ಏನೂ ಆಗಿಲ್ಲದೆ ಇದ್ದಾಗ ನಾನು ನಿನ್ನ ಬಗ್ಗೆ ಎಷ್ಟು ಹೆಮ್ಮೆ ಪಟ್ಟಿದ್ನೋ, ಏನೇನು ಅನ್ ಅಚೀವ್ ಮಾಡಿದಾಗ ನಾನು ನಿನ್ನ ಬಗ್ಗೆ ಎಷ್ಟು ಹೆಮ್ಮೆ ಪಟ್ಟಿದ್ನೋ, ಈಗಲೂ ನಿನ್ನ ಬಗ್ಗೆ ಅಷ್ಟೇ ಹೆಮ್ಮೆ ಇದೆ ಮಗನೇ ಅಂತ ನನ್ನ ಮನೇಲಿ ಬೆಳೆಸಿದ್ದಕ್ಕೆ, ನನ್ನ ಮನೇಲಿ ಹೇಳಿದ್ದಕ್ಕೆ ನಾನು ಎಷ್ಟು ಇದು ಒಂದು ಬಹಳ ದೊಡ್ಡ ಮಟ್ಟಿಗೆ ನಾನು ಆ ಫೇಸನ್ನು ನಾನು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಆಯಿತು. family ನೀವು ಹೇಳಿದ ಹಾಗೆ ಯಾರು ಇಲ್ಲದೇ ಇದ್ದಾಗ ಬರೋರೇ family ಅಲ್ವಾ, ನಿಲ್ಲೋರೇ family ಅಲ್ವಾ. ಆ್ಯಂಡ್ ಅದು ನನ್ನ ಕೇಸಲ್ಲಂತೂ ಡೆಫಿನೆಟ್ಲಿ ನನಗೆ ತುಂಬ ಫ್ರೆಂಡ್ಸ್ ಅಂತ ಇಲ್ಲ, ನನಗಿರೋರೇ ಇಬ್ಬರು ಫ್ರೆಂಡ್ಸು. ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದು ಕಾರಣಕ್ಕೆ ಅಂತಲೇ ನಾನು ಹೆಚ್ಚು ಗೆಳೆತನ ಮಾಡಿಲ್ಲ.
ಸುಮ್ಮ ಸುಮ್ಮನೆ ಪಾರ್ಟಿಗೆ ಬರಲ್ಲ Sunil Rao, ನಾವು ಪಾರ್ಟಿಲಿ ನೋಡಿಲ್ಲ,
ಸುಮ್ಮ ಸುಮ್ಮನೆ ಪಾರ್ಟಿಗೆ ಹೋಗಲ್ಲ, ಬರೋಲ್ಲ, ಹೋಗಿ ಮುಂಚೆಯಿಂದನೂ ಹೋಗಲ್ಲ, ಹೋಗಿ ಅಭ್ಯಾಸ ಇಲ್ಲ, ಆ್ಯಂಡ್ ನನಗೆ ಮಾಡೋ ಕೆಲಸ ಇಲ್ಲ ಅಲ್ಲಿ. ಸೊ
ಚೆನ್ನಾಗಿದೆ, ನಂಗೆ ಮಾಡೋ ಕೆಲಸ ಇಲ್ಲ ಪಾರ್ಟಿನಲ್ಲಿ.
ಪಾರ್ಟಿನಲ್ಲಿ ನಾವೇನು ಮಾಡ್ತೀವಿ ಅಲ್ಲಿ ಗಾಸಿಪ್ ಮಾಡೋಕ್ಕಾಗ ಗಾಸಿಪ್ ಮಾಡೋದಕ್ಕೆ ಸಿ ನನ್ನ ಪಕ್ಕದ ಮನೆಯವ್ರ ಬಗ್ಗೆ ಗಾಸಿಪ್ ಮಾಡಬೇಕು ಅಂತಂದರೆ ಪಕ್ಕದ ಮನೇಲಿ ಏನಾಗ್ತಿದೆ ಅಂತ ಗೊತ್ತಿರಬೇಕು.
ಹ್ಞೂ
ಗೊತ್ತಿರಬೇಕು ಅಂದರೆ ಅದ್ರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ಇರಬೇಕು. ನನಗೆ ಕುತೂಹಲವೇ ಇಲ್ವೇ?
ಓಕೆ,
ಇಲ್ಲದೇ ಇದ್ರೆ ನಾನು ಅಲ್ಲಿ ಏನು ಮಾಡೋದು ಅಲ್ಲಿ ಬಂದ್ಬಿಟ್ಟು ಪಕ್ಕದ ಮನೆಯವ್ರ ಬಗ್ಗೆ ಮಾತನಾಡೋಕ್ಕೆ? ಸೊ ನಾನು ಪಾರ್ಟಿಗಳಿಗೆ ಹೋಗ್ತಾ ಇರಲಿಲ್ಲ, ಸುಮ್ಮನೆ ಹಾಬ್ ನಾಬಿಂಗ್ ಅಂತ ಮಾಡ್ತಾ ಇರಲಿಲ್ಲ. ನನ್ನ ಸೆಟ್ ಆಫ್ ಫ್ರೆಂಡ್ಸೇ ಒಂದಿಬ್ಬರು ಜನ ಇದ್ದರು. ನನ್ನ ಅಭಿರುಚಿಗಳೇ ಬೇರೆ ಆ ಇದರಲ್ಲಿ, ಅವ್ರ ಜೊತೆಗೆ ನಾನು ಮಾಡೋ ಕೆಲಸಗಳೇ ಬೇರೆ. ಬೆಟ್ಟ ಹತ್ತಕ್ಕೆ ಹೋಗ್ತೀನಿ, ಇನ್ನೊಂದೇನೋ ಮಾಡೋಕ್ಕೆ ಹೋಗ್ತೀನಿ. So that's my life. So ಅವರಿಗೆ ನನ್ನ ಬಗ್ಗೆ before I was Sunil Rao ಹೇಗಿದ್ನೋ ಅವರಿಗೆ ನಾನು ಹಾಗೇ ಕಾಣ್ತಾ ಇದ್ದೆ. That is all that mattered. ಜೀವನದಲ್ಲಿ ಅಷ್ಟೇ ಮ್ಯಾಟ್ರ್ ಆಗೋದು. ನಿಮ್ಮ ಮನೆಯವರಿಗೆ, ನಿನ್ನ ಸ್ನೇಹಿತರಿಗೆ, ನಿನ್ನ ಬಂಧುಗಳಿಗೆ ನಿನ್ನ ಏಳು ಬೀಳುಗಳು ಯಾವುದೂ ಮ್ಯಾಟರ್ ಆಗದೆ ನಿನ್ನ ವ್ಯಕ್ತಿತ್ವ ಮಾತ್ರ ಮ್ಯಾಟರ್ ಆಗುತ್ತೆ ಅನ್ನುವಂಥ ಫ್ರೆಂಡ್ಸು, ಬಂಧುಗಳು, family ಇದ್ದಾಗ ಬೇರೆ ಏನು ಮ್ಯಾಟರ್ ಆಗಲ್ಲ. That all that matters in the end.
true, very true, ಸತ್ಯ ಅದೆಲ್ಲ.
I think ಅದು ಅದು ಜೀವನದ ಕೊನೆಯ ಸತ್ಯ, ಅದು ಕೊನೆಯ ಸತ್ಯ. Because ಬೇರೆದು ಎಲ್ಲವೂ ಎಷ್ಟೇ ವರ್ಷ ನಾವು ರೂಲ್ ಮಾಡ್ಬೋದು, ಒಬ್ಬ ರಾಜ ಎಷ್ಟೇ ವರ್ಷ ರೂಲ್ ಮಾಡ್ಬೋದು, ಆ ರಾಜನಿಗೂ ಒಂದು ಕೊನೆ ಇದೆ.
ಅವನ ಆಳ್ವಿಕೆಗೂ ಒಂದು ಕೊನೆ ಇದೆ. ಆಳ್ವಿಕೆ ಮುಗಿದ ಮೇಲೆ ರಾಜ ಹೆಸರಿಗೆ ಮಾತ್ರ ಇರ್ತಾನೆ, ಮನೆಯಲ್ಲಿ ಅವನು ಇನ್ನೂ ಅಪ್ಪ, ತಾತ ಇಂಥದ್ದೇ ಆಗಿರ್ತಾನೆ. ಆ ರೋಲ್ಗಳೇ ಇಂಪಾರ್ಟೆಂಟ್ ಆಗುತ್ತೆ. ಕೊನೆಗೂ ಉಳಿಯೋದು ಅಂಥದ್ದೇ ರೋಲ್ಸ್. ಅವನ ಫ್ರೆಂಡ್ಸ್ ಜೊತೆಗೆ ಅವನು ಹೇಗಿದ್ದ, ಜನರ ಜೊತೆಗೆ ಅವನು ಹೇಗೆ ನಡ್ಕೊಂಡ, ಇಂಥದ್ದನ್ನೇ ಜನರು ಮಾತಾಡೋದು. ಹೇ ಹೀಗೆ ಆಳಿದ್ರಪ್ಪ ಅಂತ ಯಾರೂ ಮಾತಾಡಲ್ಲ.
ಸ್ಟಾರ್ಟಿಂಗ್ ಸುನೀಲ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು ಈ ಸೆಳೆತ ಅಂತ, ಅಂದ್ರೆ ಈ ಬೆಳ್ಳಿ ಪರದೆಗಿರುವಂಥ ಸಿನಿಮಾಗಿರುವಂಥ ಸೆಳೆತದ ಬಗ್ಗೆ ಮಾತಾಡ್ತಿದ್ರು. ಬಹುಶಃ ಒನ್ಸ್ ಅಗೇನ್ ಇದು ಬಹಳ ಅಪರೂಪನೇ. ಎರಡು ಸಾವಿರದ ಹದಿನೇಳು ನೆಕ್ಸ್ಟ್ ಬ್ರೇಕ್ ತಗೋತಾ, ಬ್ರೇಕ್ ಬೀಳುತ್ತೆ, ಮತ್ತೆ ಸಿನಿಮಾ ಸೆಳೆಯುತ್ತೆ. <laughs> ಇದು ಬೇಕು ಬೇಕು ಅಂತ ನೀವು ಬಯಸಿದ್ದ, ಇಲ್ಲ ಆ ಕಡೆಯಿಂದ ಸುನೀಲ್ ನೀವು ಬರಲೇಬೇಕು, ನಿಮಗೇ ಹೇಳದ್ ಮಾಡಿಸಂತ ಪಾತ್ರ ಇದು ಅಂತ ನಿಮ್ಮನ್ನ ಎಳೆದು ತಂದಿದ್ದ?
ಅದು ಆ್ಯಕ್ಚುಲಿ ನಮ್ಮ ಆರ್ ಜೆ ಪ್ರದೀಪಂಗೆ ಕ್ರೆಡಿಟ್ ಹೋಗಬೇಕು. ನಾನು ಮ ಮತ್ತೆ ಬರೋ ಐಡಿಯಾ ಇರಲಿಲ್ಲ ಆ್ಯಕ್ಚುಲಿ.
ಹಾ
ಸಿನಿಮಾ ಸಿನಿಮಾ ರಂಗಕ್ಕೆ ಮತ್ತೆ ಬರೋ ಐಡಿಯಾನೇ ಇರಲಿಲ್ಲ.
ಅಲ್ಲ, ನೀವು ಅವಾಗ ಹೇಳ್ಬೇಕಿತ್ತು, ಗುರು ನಾನು ಮತ್ತೆ ಬರಲ್ಲ, ಮರ್ಯಾದೆ ಪ್ರಶ್ನೆ.
<laughs> ಇಲ್ಲ, ಮರ್ಯಾದೆ ಪ್ರಶ್ನೆಗಿಂತ ಮುಂಚೆ ಇದೊಂದು Loose Connection ಆಗೋ ಪ್ರಶ್ನೆ ಇದು.
ಅಲ್ಲ, I know loose ಕನೆಕ್ಟ್ ಅದ ನಾನು ಹೇಳ್ತಾ ಇರೋದು ಕನೆಕ್ಟ್ ಮಾಡಿದೆ ಅಷ್ಟೇ, ಮರ್ಯಾದೆ ಪ್ರಶ್ನೆ ಮತ್ತೆ ಬರಲ್ಲ.
ಹಾ, ಇದು ನನ್ನ ಮರ್ಯಾದೆ ಪ್ರಶ್ನೆ ಅಂತ ಅವಾಗಲೇ ಹೇಳಿದ್ದೀನೋ ಅನ್ಸುತ್ತೆ, ಅದಕ್ಕೆ ಟೈಟ್ಲ್ ಇಟ್ಟಿದ್ದಾರೆ ಇವಾಗ.
ಏ ಅದಕ್ಕೆ ಟೈಟಲ್ ಇಟ್ಕೊಂಡಿರೋದು ಆರ್ಜೆ ಪ್ರದೀಪ. ಹಾ ನೋಡು ಹೆಂಗೆ ಗೊತ್ತಾಯ್ತು.
ಇಲ್ಲ, ಬಟ್ ಸಿ ನಂಗೆ ಪ್ರದೀಪನ್ ನಂಟು ಅಗೇನ್ ತುಂಬ ಹಳೇದು. When he was an R J, ನಾನು ಅವ್ರ ಶೋಸ್ಗೆ ಹೋಗಿದ್ದ ಟೈಮಿಂದ ನನಗೆ ಹಾಂ ರೈಟ್.
ಹೌದು, ಸೇಮ್ ನಾನು ಅವನು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಿದ್ವಿ ಆಗ.
ಸೊ ಆಗಿಂದ ಪರಿಚಯ ನನಗೆ.
ಕರೆಕ್ಟು.
ಒಂದು ಯಾವುದೋ ಪೈಲಟ್ ಪ್ರಾಜೆಕ್ಟ್ ಕೂಡ ಮಾಡಿದ್ವಿ ನಾವು ಯಾವುದೋ ಒಂದು ಇದಕ್ಕೆ ಅಂತ. So he'd approach me.
First web series, ಕನ್ನಡದ ಮೊದಲ ವೆಬ್ ಸೀರೀಸ್.
ಆಗ ವೆಬ್ ಸೀರೀಸ್, ಕನ್ನಡದ ಮೊದಲನೇ ವೆಬ್ ಸೀರೀಸ್ಗೆ ಅಂತ ಅಪ್ರೋಚ್ ಮಾಡಿದ್ದು.
ಹಾಂ
ನನಗೆ ಆಗ ವೆಬ್ ಸೀರೀಸ್ ಬಗ್ಗೆ ಹೆಚ್ಚು ಗೊತ್ತಿರಲಿಲ್ಲ, ಮಾಹಿತಿ ಇರಲಿಲ್ಲ ನನಗೆ. Because O T T platforms ಅನ್ನೋದೇ ಹೊಸದಾಗಿತ್ತು ಇಂಡಿಯಾಕ್ಕೆ.
ಕರೆಕ್ಟ್ ಕರೆಕ್ಟ್,
ಸೊ he said, ಹೀಗೆ ಹೀಗೆ ಒಂದು ವೆಬ್ ಸೀರೀಸ್ ಅಂತ ಮಾಡ್ತಾ ಇದ್ದೀವಿ, ಕನ್ನಡದಲ್ಲಿ ಯಾರೂ ಮಾಡಿಲ್ಲ, ಇದೇ ಮುಂದಿನ ಇದು ಭವಿಷ್ಯಕ್ಕೆ ಇದೇನೇ ಆಗೋದು, this is the future ಅಂತ. ಸೊ I said, ಇದು ತುಂಬ ವ್ಯಾಕಿಯಾಗಿತ್ತು ಆ ಸೀರೀಸ್, ವೆಬ್ ಸೀರೀಸ್ ಬರ್ದಿದ್ದಿದ್ದು ನಮ್ಮ ಮೂರು ಜನ ಡೈರೆಕ್ಟರ್ಸ್ ಇದ್ದರು ಅದರಲ್ಲಿ, ಖಾನ್ ಬ್ರದರ್ಸ್ ಆ್ಯಂಡ್ ರಘು ಶಾಸ್ತ್ರಿ.
ಹೌದು ಕರೆಕ್ಟ್ ಕರೆಕ್ಟು.
ಸರಿ, it will be good ಅಂತ ಅನ್ನಿಸ್ತು. And it's it was on a digital platform ಅಲ್ವಾ, so correct right.
And it is and it is
So ನನಗೆ ಸೀರಿಯಲ್ಸ್ ಮಾಡಿ ಗೊತ್ತಿತ್ತು, ಕಿರುತೆರೆ ನೋಡಿದ್ದೆ, ದೊಡ್ಡ ಪರದೆ ನೋಡಿದ್ದೆ. ಈ ಡಿಜಿಟಲ್ ಪ್ಲ್ಯಾಟ್ಫಾರ್ಮ್ ಏನಿರುತ್ತೆ, ಏನು ಮ್ಯಾಜಿಕ್ ಇರ್ಬೋದು.
ನೋಡೇ ಬಿಡ್ ನೋಡೇ ಬಿಡೋಣ.
ಆ್ಯಂಡ್ ಸಿ ಮಾಡೋದ್ರದ್ದು ಮೊದಲಿಗರಾಗೋ ಅವಕಾಶಗಳು ತುಂಬ ಕಡಿಮೆ. ಹತ್ತು ಜನ ಮಾಡಿದ ಮೇಲೆ ಹನ್ನೊಂದನೇವರಾಗೋದು ತುಂಬ ಸುಲಭ. ಮೊದಲನೇವನಾಗಿ ಒಂದು ಚಾನ್ಸ್ ತಗೊಳ್ಳೋದಿದೆಯಲ್ಲ, ಅದು ಅವಕಾಶ ಸಿಕ್ಕಾಗ ಮಾಡಿಬಿಡ್ಬೇಕು. ಗೆಲ್ತೀವೋ ಸೋಲ್ತೀವೋ ಎರಡನೇ ಪ್ರಶ್ನೆ. ಏಯ್ ನಾವೇ ಫಸ್ಟ್ ಮಾಡಿದ್ದು ಅಂತ ಹೇಳ್ಕೊಬೋದು.
ಬಟ್ ಗೆದ್ರಿ ಬಟ್ ಗೆದ್ರಿ ರೆಕಗ್ನಿಷನ್ ಸಿಕ್ತು.
ಸಖತ್ತಾಗಿ ನಡೀತು, ತುಂಬ ಚೆನ್ನಾಗಿ ನಡೀತು ಅದೆಲ್ಲ. ಸಿ ಅದರದ್ದೆಲ್ಲ ವಿಷನ್ ಪ್ರದೀಪ್ ಅಂದು. ಆ ಅವಕಾಶ ಕೊಟ್ಟರು ನನಗೆ ಅನ್ನೋದು ಅಷ್ಟೇ ಮ್ಯಾಟ್ರ್ ಆಗುತ್ತೆ ಅಷ್ಟೇ.
ಬಟ್ ಸಿನಿಮಾಗೂ ಬಂದ್ರಿ
ಸಿನಿಮಾಗೂ ಬಂದೆ immediately, because by then the industry had got to know that I I'm back ಅಂತ, ನಾನು ಮತ್ತೆ ಆ್ಯಕ್ಟಿಂಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ ಅಂತ. ಆ್ಯಂಡ್ Loose Connection ಆಗ್ತಾ ಇದ್ದ ಹಾಗೇ I ಸದ್ಯಕ್ಕೆ ದೇವ್ರ ದಯೆಯಿಂದ ಪಬ್ಲಿಸಿಟಿ ಮಾಡೋ ಇದಿರಲಿಲ್ಲ.
ಅಂದರೆ ನೀವೆಲ್ಲೂ ಪಬ್ಲಿಸಿಟಿ ಮಾಡೋ ಅವಶ್ಯಕತೆ ಇರಲಿಲ್ಲ. ನೋಡಿದ ತಕ್ಷಣ ಓ ಬಂದರು ಸುನಿಲ್.
See again it shows cinema ಇಂಡಸ್ಟ್ರಿಗೂ ಎಲ್ಲೋ ಒಂದು ಕಡೆ ಎಲ್ಲೋ ನನ್ನನ್ನು ಮಿಸ್ ಮಾಡಿದ್ರೇನೋ, ಜನರಂತೂ ತುಂಬ ಮಿಸ್ ಮಾಡಿದ್ರು ಅಂತ ಕೇಳಿ ತುಂಬ ಖುಷಿ ಆಯಿತು. ನನ್ನಂಥ ಒಬ್ಬ ಚಿಕ್ಕ ನಟನ್ನು ಜನರು ಮಿಸ್ ಮಾಡೋ ಮಟ್ಟಕ್ಕೇನೋ ಒಂದು ಒಂದು ಪ್ರಭಾವ ಬೀರಿರ್ಬೋದೇನೋ ನಾನು ಅಂತ ಅನ್ನಿಸ್ತು. ಆವಾಗಲೇ ನನಗೆ ಗೊತ್ತಾಗಿದ್ದು ನನ್ನ ನಾ ಹಿಂದಿನ ಮಾ ಹಿಂದೆ ಮಾಡಿದ್ದ ಕೆಲಸಗಳ ಏನು ಏನು ಇಂಪಾರ್ಟೆನ್ಸ್ ಏನು ಅಂತ ಆವಾಗಲೇ ಗೊತ್ತಾಗಿದ್ದು. When people remember you, ಈಗ ನಿನ್ನೆ ಹಿಟ್ಟಾಗಿರೋ ಸಿನಿಮಾನ ಇವತ್ತು ಮಾತಾಡೋದು ದೊಡ್ಡ ವಿಷಯ ಏನಲ್ಲ. ಹದಿನೈದು ವರ್ಷದ ಹಿಂದೆ ಹಿಟ್ಟಾಗಿರೋ ಸಿನಿಮಾನ ಇನ್ನೂ ನೆನ್ಪಿಟ್ಕೊಂಡು ಮಾತಾಡೋದು ಅದು ರಿ ನಿಜವಾದ ಅಭಿಮಾನ. ಸೊ ಪರವಾಗಿಲ್ಲಪ್ಪ, ಅಭಿಮಾನಿಗಳನ್ನು ಸಂಪಾದಿಸಿದ್ದೀನಿ ಅನ್ನೋ ಒಂದು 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 ಇದು ಬಂತು ನನಗೆ ಆವತ್ತು ಆ ಟೈಮ್ನಲ್ಲಿ. So people loved it. Loose Connection ಬಗ್ಗೆ ಇನ್ನೂ ಮಾತಾಡ್ತಾರೆ. And Thurthu Nirgamana followed. Of course ತುರ್ ತುರ್ತು ಶೂಟಿಂಗ್ ಎಲ್ಲ ಮುಗಿಸಿದ್ವಿ, ಅಷ್ಟೊತ್ತಿಗೆ ಕೋವಿಡ್ ಆಯಿತು, ಎರಡೂವರೆ ವರ್ಷ ಎಲ್ರಿಗೂ ಕಳೆದೋಯ್ತು. ಟೂ ತೌಸಂಡ್ ಟ್ವೆಂಟಿ ಟೂ ಅದು ಬಂದಿದ್ದು Thurthu Nirgamana.
ಆ ಕೋವಿಡಲ್ಲಿ ಸುನಿಲ್ನ ಖುಷಿಯಾಗಿಟ್ಟಿದ್ದೆ ಸಂಗೀತ ಮತ್ತು ಅವ್ರ ಗಿಟಾರ್.
ಹೌದು ಹೌದು, ನಾ ಹೇಳಿದ್ನಲ್ಲ ಹರೀಶ್, ನನಗೆ ಸಂಗೀತ ಅನ್ನೋದು ನನಗೆ, ನಾ ಹೇಳಿದ್ನಲ್ಲ ಮೊದಲ ಪ್ರೀತಿ, ಅದು ಮೊದಲ ಪ್ರೇಮ.
ಮತ್ತು ಅದ್ರ ಜೊತೆಗೆ ಇನ್ನೊಂದು ಪ್ರೇಮ ಶುರುವಾದದ್ದು Shreya Iyer ಮೂಲಕ.
<laughs> ಅದು ನನ್ನ ನಮ್ಮ ಸೆಟ್ನಲ್ಲೇ Loose Connection ಮೂಲಕನೇ ಆಗಿದ್ದು.
ಪಾಯಿಂಟ್ ಅದಕ್ಕೆ ಬಂದೆ.
ಲೂಸ್ ಕನೆಕ್ಷನ್ನಲ್ಲಿ ಆಕೆ she was the designer for the show.
ಬದುಕಿನ ಡಿಸೈನ್ ಮಾಡಕ್ಕೆ ಎಂಟ್ರಿ ಕೊಟ್ಟರು.
ಆ್ಯಂಡ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ರು.
ಅಂಡ್ ಬದುಕಿನ ಡಿಸೈನ್ ಚೆನ್ನಾಗಿ ಮಾಡಿದ್ರು because Atharva ಬಂದ.
<laughs> ಹೌದು, ಇಲ್ಲ I think ತುಂಬ ಎಲ್ಲರೂ ಯೂಶಲಿ ಅವ್ರ ಮನೆಯವ್ರ ಬಗ್ಗೆ ಇದು ಮಾತಾಡಿದಾಗ ಸುಮ್ಮನೆ ಹಾರಕೆ ಉತ್ತರ ಏನೋ ತುಂಬ ಆಯಿತು, ಹಿಂಗೆ ಸಿಕ್ಕಿದೆ ಹಿಂಗಾಯಿತು ಅಂತ ಹೇಳ್ಬಿಡ್ತಾರೆ. ಬಟ್ ನಿಜವಾಗ್ಲೂ ಶ್ರೇಯ ಬಂದ ನಂತರ ನಮ್ಮ ಇಡೀ ಕುಟುಂಬನೇ ಬದಲಾಗಿದೆ. ಅಂದರೆ ಒಂದು ಒಂದು addition, it's a very very positive addition. It's not just her. See, ನೀವು ಮದುವೆ ಆದಾಗ ನೀವು ಬರೀ ಒಬ್ಬ ವ್ಯಕ್ತಿನ ಮಾತ್ರ ಮದುವೆ ಆಗಲ್ಲ, ವ್ಯಕ್ತಿ ಜೊತೆ ವ್ಯಕ್ತಿಯ ಕುಟುಂಬನೂ ಮದುವೆ ಆಗ್ತೀರಿ. ಸೊ ಅವ್ರ ಕುಟುಂಬ ನಮ್ಮ ಮನೆಯವ್ರ ಜೊತೆಗೆ ಬರ್ತಿರೋದು, ನಮ್ಮ ಕುಟುಂಬ ಜೊತೆ ಬರ್ತಿರೋದು, ಶ್ರೇಯಾ ನಮ್ಮ ಕುಟುಂಬ ಜೊತೆ ಬರ್ತಿರೋದು, ಅವ್ರ ಕುಟುಂಬ ನನ್ನನ್ನು ಒಪ್ಕೊಂಡಿರೋದು, ಇದೆಲ್ಲ ತುಂಬ ತುಂಬ ಧನ್ಯತೆ ಅಂತ ಅನ್ಸುತ್ತೆ ನಿಜವಾಗ್ಲೂ.
Sunil mobile wallpaper is Shreya.
ಹೌದು, ಬೇಬಿ ಬೂ ಅಂತ ಮಾಡಿದ್ದೀನಿ, ಬೇಬಿ ಬೂ ಅಂತ ಮಾಡಿದ್ದೀನಿ.
ಏನಂತ ಸೇವ್ ಮಾಡಿದಿರಿ? ಹಾಂ, ಬೇಬಿ ಬೂ.
<laughs> ಇದೇನೋ ಸುಮ್ಮನೆ ಏನೋ ಚಿಕ್ಕ ನಮ್ಮದು ನಮ್ಮದು ಪ್ರೇಮ ವಿವಾಹ ಅಲ್ವಾ, ಸೊ ನಾವು ಡೇಟ್ ಮಾಡ್ತಾ ಇದ್ದಿದ್ದ ಟೈಮಲ್ಲಿ ಏನೋ ಚಿಕ್ಕ ಪುಟ್ಟ ಹಿಂಗೆ ಏನೋ ಹೆಸರಿಟ್ಕೊಳ್ತಾರಲ್ಲ, ಚಿನ್ನು ಮುನ್ನು ಅಂತ, ಆ ಥರ ಏನೋ ಹೆಸರಿಟ್ಕೊಂಡಿದ್ವಿ.
ಹಾಂ ಹಾಂ, ಅದೇನದು ಬೇಬಿ ಬೂ ಅಂದರೆ?
ಅದನ್ನು ಅದು ಬೂ ಅಂದರೆ ಆ್ಯಕ್ಚುಲಿ ತುಂಬ ಮುದ್ದಾದ ದೆವ್ವ ಅಂತ.
ಶ್ರೇಯಾ ಕೇಳಿಸ್ಕೊಳ್ಳಿ.
ಸೊ ಆ ಥರ ಏನೋ ಹೆಸರು ಇಟ್ಕೊಂಡಿದ್ವಿ ಆವಾಗ, ಆ ಟೈಮ್ನಲ್ಲಿ ಇಟ್ಕೊಂಡಿದ್ದು, ಇವಾಗವರೆಗೂ ಕ್ಯಾರಿ ಆನ್ ಆಗಿದೆ. ಬಟ್
ಸೊ ಮುದ್ದಾದ ದೆವ್ವದ ಜೊತೆ ಮದುವೆ ಆಯ್ತು, ಅದು ಮುದ್ದಾದ ಮಗ ಬಂದ ಅಥರ್ವ.
ಎಸ್, ಅಥರ್ವ.
ಈಗ ಸ್ಟಾರ್ಟಿಂಗ್ ಹೇಳಿದ್ನಲ್ಲ ಅದನ್ನ ಮತ್ತೆ ರಿಪ್ಲೇ ಮಾಡಿ ಕೇಳಿಸ್ಕೊಳ್ಳಿ. ಐದೂವರೆ ವರ್ಷ ಹುಡುಗ ಆಗಿದ್ದಾಗ Sunil Rao ಅಮ್ಮನ ಜೊತೆ ಮ್ಯೂಸಿಕ್ ಹೋಗ್ತಾ ಇದ್ದ, ಕಲಿತಾ ಇದ್ದ. ಅವ್ರ ಮಗನ್ಗೀಗ ಐದು ಐದೂವರೆ ವರ್ಷ. ಅವನೇನ್ ಮಾಡ್ತಿದ್ದಾನೆ? ಅಪ್ಪನ್ ಚಾಳಿ ಮಗನ್ಗೆ, ಓಟಿ
ಪಂಚಾಳಿ ವೆಲ್ ಹಾಂ ಅಪ್ಪನಿಗೆ ಇದ್ದಷ್ಟು ಅಪ್ಪ ಅಲ್ಲ ಅಪ್ಪನಿಗಿದ್ದಷ್ಟು ಇದು ಎಕ್ಸ್ಪೋಜರ್ ಅವನಿಗಿಲ್ಲ ಸಂಗೀತದಲ್ಲಿ.
ಮಗನ್ಗೆ, ಅಪ್ಪನ್ ಚಾಳಿ ಮಗನ್ಗೆ, ಕರೆಕ್ಟ್ ಇಲ್ವಾ ಸ್ಟೇಟ್ಮೆಂಟ್? ಓಕೆ. ಹಾಂ
ಬಟ್ ಸಂಗೀತ ಮನೇಲಿ ನಡೀತಾ ಇರುತ್ತೆ ಯೂಶಲಿ, ಏನಾದರೂ ಹಾಡು ಹಾಡು ಹಾಕ್ತಾ ಇರ್ತೀವಿ.
ಹಾಂ ಈಗ ಅವ್ರಿಗೆ ಐದು ಐದೂವರೆ ಐದೂವರೆ ವರ್ಷ ಅಲ್ಲ, ಸಂಗೀತ ಕಲಿತಾ ಇದಾನ?
ಈಗ ಅವನಿಗೆ ಐದೂವರೆ ವರ್ಷ, ಸಂಗೀತ ಕಲಿತಾ ಇದ್ದಾನೆ.
ಮತ್ತೆ ನೋಡಿದ್ರ ಆಯ್ತು.
ಕಲಿತಾ ಇದ್ದಾನೆ ಅಂತಂದರೆ ಅವ್ನು ಕ್ಲಾಸ್ಗೆ ಹೋಗ್ತಾ ಇದ್ದಾನೆ.
ಹಾಂ,
ನಮ್ಮ ಮನೆ ಹತ್ರನೇ ಒಬ್ಬರು ಟೀಚರ್ ಅವನಿಗೆ ಹೇಳ್ಕೊಡ್ತಾ ಇದ್ದಾರೆ. ದೊಡ್ಡ ಮನಸ್ಸು ಮಾಡಿ ಅವನನ್ನು ಸೇರಿಸ್ಕೊಂಡ್ರು. ಆ ಚಿಕ್ಕ ವಯಸ್ಸಿನ ಮಕ್ಳಿಗೆ ಯೂಶಲಿ ಸೇರಿಸ್ಕೊಳ್ಳಲ್ಲ ಕ್ಲಾಸ್ಗೆ.
ಏ ಜನ್ಮ ಜನ್ಮಾಂತರಕ್ಕೆ ಬಂದ್ಬಿಟ್ಟಿದೆ ನಿಮ್ ನಿಮ್ ಕುಟುಂಬದಲ್ಲೇ ಸಂಗೀತ.
ಇಲ್ಲ, ಅವನಿಗೆ ಅವನಿಗೆ ಇಂಟ್ರೆಸ್ಟ್ ಇದೆ ಸಂಗೀತದಲ್ಲಿ, ಇಂಟ್ರೆಸ್ಟ್ ಇದೆ ಅವನಿಗೆ.
ಹಾಂ, ಓಕೆ.
ಸ್ವಾಭಾವಿಕವಾಗಿ ಒಂದು ಒಂದು ಆಸಕ್ತಿ ಇದೆ ಸಂಗೀತದಲ್ಲಿ.
ಹ್ಮ್ ಹ್ಮ್
ಎಲ್ಲೇ ಸಂಗೀತ ಕೇಳಿಸಿದ್ರೆ ಟಕ್ ಅಂತ ಕಿವಿ ಚುರುಕಾಗುತ್ತೆ. ಸೊ ಶ್ರುತಿ ಅದು ಇದು ಎಲ್ಲ ಸ್ವಲ್ಪ ಜ್ಞಾನ ಇದೆ. ಸೊ ಅದನ್ನು ಬೆಳೆಸೋಣ ಅಂತ ಅಷ್ಟೆ.
ಅದು ಸಂಗೀತದಲ್ಲಿ ಶ್ರುತಿ ಹಿಡಿಬೇಕು ಅಂತ ಅಷ್ಟೇ ಅಲ್ವಾ ಕರಿಯೋದು?
ಶ್ರುತಿ, ಹಾಂ ಶ್ರುತಿ ಹಿಡಿಯೋದು ಅಂತ ಅಷ್ಟು ಓ ಖಂಡಿತ ಹಿಡಿತಾನೆ, ಸಖತ್ತಾಗಿ ಹಿಡಿತಾನೆ.
ಹಿಡಿತಾನ ಶ್ರುತಿ? ಹಾ,
ಆ ಆ ಸಣ್ಣ ಸಣ್ಣ ಇದೆಲ್ಲ ಕಾಣಿಸ್ತಾ ಇದೆ ಈಗಲೇ, ಚಿಹ್ನೆಗಳು ಕಾಣಿಸ್ತಾ ಇದೆ.
ಓಕೆ.
ಸೊ ಅದನ್ನು ನಾವು ಬೆಳೆಸ್ಬೇಕು ಅಂತ.
What is sings? ಏನು ಏನು ಹಾಡ್ತಾನ ಅವನು?
ಅವನು ಎಲ್ಲವೂ ಹಾಡ್ತಾನೆ.
ಹಂಗ ಅಂದ್ರೆ ಫಾರ್ ಎಕ್ಸಾಮ್ ಫಾರ್ ಇನ್ಸ್ಟೆನ್ಸ್ ಅಂದ್ರೆ ಆ ಶ್ರುತಿ ಹಿಡಿಯೋದು ಅಂತಿರಲ್ಲ, ಹಿಂಗದು?
ಅವನಿಗೆ ಇವಾಗ ಒಂದು ಸಾ ಅಂತ ಕೊಟ್ಟರೆ ನೆಕ್ಸ್ಟ್ ನಾವು ಸಾ ಪಾ ಸಾ ಹೇಳ್ತೀವಲ್ವಾ, ಅವನು ಒಂದು ಸಾ ಕೊಟ್ಟರೆ ನೆಕ್ಸ್ಟ್ ಪಾ ಸಾ ಕರೆಕ್ಟಾಗಿ ಹಿಡಿತಾನೆ.
ಹ್ಮ್ ಹ್ಮ್
ಈ ರೀತಿದು.
ಹಾ, ಹಂಗೆ.
ಅಥವಾ ಆ ಸಾನ ಚೇಂಜ್ ಮಾಡಿದ್ರೆ, ಬೇರೆ ಶ್ರುತಿಯಲ್ಲಿ ಹಾಡಿದ್ರೆ ಅದಕ್ಕೆ ಕರೆಕ್ಟಾಗಿ ದನಿಗೂಡಿಸ್ತಾನೆ. ಆ್ಯಂಡ್ ಇದು this is this is something we had noticed. ಅವನು ಅವನು ಒಂದು ವರ್ಷದ ಮಗು ಇರ್ಬೇಕಾದ್ರೆ, ಒಂದೂವರೆ ವರ್ಷದ ಮಗು ಇರಬೇಕಾದ್ರೆ ಅವ್ನಿಗೆ ಇನ್ನೂ ಮಾತು ಬರದೇ ಇದ್ದಾಗ ಶ್ರುತಿ ಸರಿಯಾಗಿ ಸೇರಿಸ್ತಾ ಇದ್ದ.
ಹ್ಮ್ ಓಕೆ
ನಾವೇನಾದರೂ ಹಾಡಿದಾಗ ಆ ಅಂದರೆ ಅವನು ಆ ಅಂತ ಅದೇ ಶ್ರುತಿಲಿ ಹಾಡ್ತಾ ಇದ್ದ.
ಓಕೆ.
ಸೊ ನಾನು ನಮ್ಮ ಅಕ್ಕ ಎಲ್ಲ ಆವಾಗಲೇ ನೋಟಿಸ್ ಮಾಡಿದ್ವಿ, ಒಂದು ತಕ್ಕ ವಯಸ್ಸಿಗೆ ಬಂದಾಗ ಅವನಿಗೆ ಸಂಗೀತ ಕಲಿಸ್ಬೇಕು, ಪ್ರಯತ್ನ ಮಾಡೋಣ, ಅವ್ನಿಗೆ ಇಷ್ಟ ಆದರೆ ಕಲೀಲಿ ಅಂತ. ಸೊ ಆ ನಿಟ್ಟಿನಲ್ಲಿ ಇವಾಗ ಸಂಗೀತಕ್ಕೆ ಸೇರಿಸಿದ್ದೀವಿ ಅಷ್ಟೆ,
ಸೊ ಸಂಸಾರದ ಸರಿಗಮ ಚೆನ್ನಾಗಿ ನಡೀತಾ ಇದೆ
ದೇವ್ರ ದಯೆಯಿಂದ. That's the most important thing ಅಲ್ವಾ ಹರೀಶ್? ನಮ್ಮ ನಮ್ಮ ಜೀವನದ I think ಸಾರಾಂಶವೇ ಸಂಸಾರ.
ಸಂಸಾರ. ಹೌ ಈ ಅಕ್ಕ ತಮ್ಮ ನಡುವೆ ಯಾವಾಗ್ಲೂ ಜಗಳ ಇರುತ್ತೆ ಯಾವಾಗ್ಲೂ ಹಂಗೆ ನೋಡಕ್ ಹೋದ್ರೆ.
ನನ್ನ ನಾನು ನಮ್ಮ ಅಕ್ಕನ ನಡುವೆ ತುಂಬ ಜಗಳ ಇರ್ತಾ ಇತ್ತು. ಅವಳು ನನಗಿಂತ ತುಂಬ ದೊಡ್ಡೋಳು, ಐದಾರು ವರ್ಷ ದೊಡ್ಡೋಳು ನನಗಿಂತ. ಸೊ ಆ ಬಾಸಿಸಮ್ ಜಾಸ್ತಿ ಅವಳಿಗೆ, ಈಗಲೂ ಜಾಸ್ತಿ.
ಈಗ್ಲುವಾ ಆಗ್ಲುವಾ ಏಯ್ ಅಂತನಾ?
ಓ ತುಂಬ, ಓ ತುಂಬ. ಈ ಈಗ ಒಂದು ಸ್ವಲ್ಪ ವರ್ಷದ ಹಿಂದೆ ತನಕ ನನ್ನ ಕೈಯೇ ಹೊಡಿತಾ ಇದ್ಲು.
ರಿಯಲಿ?
ಈಗ ಹೆಂಡತಿ ಬಂದಿದ್ದಾಳಲ್ಲ, ಅದಕ್ಕೆ ಅವಳಿಗೆ ಒಪ್ಪಿಸ್ಬಿಟ್ಟಿದ್ದಾಳೆ ಕೆಲಸ.
ಬಟ್ ವೆರಿ ವಂಡರ್ಫುಲ್ ವಾಯ್ಸ್ ಇರುವಂಥ, ಟೆಕ್ಸ್ಚರ್ ಇರುವಂಥ ಗಾಯಕಿ, ಕಲಾವಿದೆ Sowmya Rao. We all love you Sowmya ಅವರೇ.
ಅಗೇನ್ ಅವಳು ಅಷ್ಟೇ, ಅವಳು ಮಾಡಿರೋ ಸಾಧನೆ, ಅವಳ ಇದು ಎಲ್ಲ ಒಬ್ಬ ಕನ್ನಡಿಗನಾಗಿ ತುಂಬ ಇಷ್ಟ ಆಗುತ್ತೆ. ನನ್ನ ಅಕ್ಕ ಅನ್ನೋದು ಬಿಟ್ಟು ಕೂಡ ಕನ್ನಡಿಗರು ಯಾರೇ ಅಷ್ಟು ಸಾಧನೆ ಮಾಡಿದರೆ ಬಾಂಬೆ ಥರ ಒಂದು ದೊಡ್ಡ ಜಾಗದಲ್ಲಿ ಹೋಗಿ ಸಾಧಿಸಿ ಸೆಟ್ಲ್ ಆಗಿ
ಸೆಟ್ಲ್ ಆಗಿ ದೊಡ್ಡ ದೊಡ್ಡ ಗಾಯನ, ದೊಡ್ಡ ದೊಡ್ಡ ಗಾಯಕರು, ದೊಡ್ಡ ದೊಡ್ಡ ಲಿಂಕು.
ಅವ್ರ ಜೊತೆಗೆ ಶೋಸ್ ಪರ್ಫಾರ್ಮ್ ಮಾಡೋದಾಗಲಿ, she has travelled the world over. ಈ ರೀತಿ ಅವಕಾಶಗಳು ಸಿಗೋದು ಕಡಿಮೆ, ಗಿಟ್ಟಿಸ್ಕೊಳ್ಳೋದು ಇನ್ನೂ ಕಷ್ಟ.